ನಮಸ್ಕಾರ. ತಾಯಿಗಾಗಿ ಜೀವನವನ್ನೇ ಮುಡುಪಾಗಿಟ್ಟ ಮಗಳು, ಪ್ರೀತಿಯಿಂದ ಅತ್ತೆ ಸೇವೆ ಮಾಡುವ ಅಳಿಯ. ಈ ಮಾತುಗಳೇ ಮನಸ್ಸಿಗೆ ಎಷ್ಟು ಖುಷಿ ಕೊಡುತ್ತವೆ ಅಲ್ವಾ? ಇದು ನಾನು ಇವತ್ತು ಹೇಳುವ ಕಥೆ. ಪ್ರೇಮಾ ಆನಂದ್ ಬಲ್ಸೆ ಎಂಬ ಮಹಿಳೆಯ ಕಥೆ. ಇದನ್ನು ಕೇಳಿದರೆ ಈಗಿನ ಕಾಲದಲ್ಲಿ ಇಂತಹವರು ಇದ್ದಾರಾ ಎಂದು ಆಶ್ಚರ್ಯಪಡಬಹುದು. ನಮ್ಮ ಹುಬ್ಬಳ್ಳಿಯ ಗೋಕುಲ್ ರೋಡ್ನಲ್ಲಿರುವ ಪದ್ಮರಾಜನಗರ ಎಂಬಲ್ಲಿ ವಾಸಿಸುವ ಒಂದು ಸಣ್ಣ ಕುಟುಂಬ. ಇವರ ಎಲ್ಲ ವಿವರ ಮುಂದೆ ಹೇಳುತ್ತೇನೆ, ಕೇಳಿ. ತಾಯಿ ಪ್ರೇಮಾ ಬಲ್ಸೆ, ಮಗಳು ಶ್ರೀಕಲಾ ಶಿರೂರ್, ಅಳಿಯ ನಿತಿನ್ ಶಿರೂರ್. ತಾಯಿ ಪ್ರೇಮಾ ಆನಂದ್ ಬಲ್ಸೆ. ಈಗ ಇವರ ಕಥೆ. ಇದನ್ನು ಕೇಳಿ ನಿಮಗೂ ಕಣ್ಣಲ್ಲಿ ನೀರು ಬರುತ್ತೆ. ಮದುವೆಗೆ ಮುಂಚೆ ಇವರು ಪ್ರೇಮಾ ಪದ್ಮನಾಭ ನಾಯಕ್. ತಂದೆ ಪದ್ಮನಾಭ ನಾಯಕ್, ತಾಯಿ ಶಾರದಾ ಪದ್ಮನಾಭ ನಾಯಕ್. ಇವರ ಜನ್ಮ 1942, ಜೈನ ಬಸ್ತಿ, ಮಂಗಳೂರು. ಎರಡು ಹೆಣ್ಣು ಮಕ್ಕಳು, ಪ್ರೇಮ ಮತ್ತು ತಾರಾ. ಪ್ರೇಮ ಹುಟ್ಟಿದ 2 ವರ್ಷಕ್ಕೆ ತಂದೆ ತೀರಿಕೊಂಡರು. ತಾರಾ 9 ತಿಂಗಳ ಮಗು. ತಂದೆ ತೀರಿಕೊಂಡಾಗ ತಾಯಿಗೆ 18 ವರ್ಷ. ಇವರ ಬಾಲ್ಯ ತುಂಬ ಕಷ್ಟಮಯ. ಪ್ರೇಮ ಅವರ ಮದುವೆ ನಡೆದಿದ್ದು 1961ರಲ್ಲಿ. ಮದುವೆಯಾಗಿ ಬಂದಿದ್ದು ಕಾರವಾರ ಜಿಲ್ಲೆಯ ಮಲ್ಲಾಪುರ ಎಂಬ ಹಳ್ಳಿ. ಹುಲಿ ಮತ್ತಿತರ ಕಾಡು ಪ್ರಾಣಿಗಳು ಊರೊಳಗೆ ಬರುತ್ತಿದ್ದವು. ಗಂಡ ಆನಂದ್ ದತ್ತಾತ್ರೇಯ ಬಲ್ಸೆ. ಇವರು ಮೂಲತಃ ರೈತ. ಬಹಳ ಕಷ್ಟಮಯ ಜೀವನ. ಬಾವಿಯಿಂದ ಕೊಡದ ನೀರನ್ನು ತೆಗೆದು ಗಿಡಗಳಿಗೆ ಮರಗಳಿಗೆ ಹಾಕುವುದು, ಗದ್ದೆಯ ಕೆಲಸ, ಮನೆಯ ಕೆಲಸ ಮಾಡಿ ಸಂಸಾರ ಸಾಗಿಸುವುದು. ಕಿತ್ತು ತಿನ್ನುವ ಬಡತನ.
ಮನೆಗೆ ಬಂದ ಅತಿಥಿಗಳ ಸೇವೆ ಮಾಡುವುದರಲ್ಲಿ ಸದಾ ಮುಂದೆ. ಇವರಿಗೆ 3 ಮಕ್ಕಳು. ಮೊದಲನೆಯ ಹುಡುಗ ರವಿ. ಇವರ ಜನ್ಮ 1962. ಎರಡನೆಯ ಮಗಳು ಶ್ರೀಕಲಾ. ಇವರ ಜನ್ಮ 1963. ಮೂರನೆಯ ಮಗ, ಇವರ ಜನ್ಮ 1968. ಈ ಪ್ರೇಮಾ ಬಲ್ಸೆ ಅವರಿಗೆ 58 ವಯಸ್ಸು ಅನ್ನುವಾಗ ಎರಡನೆಯ ಮಗ ತೀರಿಕೊಂಡರು. ಅವರಿಗೆ 61ನೇ ವಯಸ್ಸಿನಲ್ಲಿ ಹಿರಿಯ ಮಗ ದೈವಾಧೀನರಾದರು. 62ನೇ ವಯಸ್ಸಿನಲ್ಲಿ ಗಂಡ ತೀರಿಕೊಂಡರು. ಹತ್ತಿರ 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 ಮನಸ್ಸಿಗೆ ಆಘಾತಗಳು, ಏನಾಗಬೇಡ ಪರಿಸ್ಥಿತಿ. ನಂತರ ಜೀವನ ಏಕಾಂಗಿ, ಒಬ್ಬಳೇ ತೋಟ ನೋಡಿಕೊಳ್ಳುವುದು, ದಿನಾಲೂ ಸಾಯಂಕಾಲ ದೇವಸ್ಥಾನಗಳಿಗೆ ಭೇಟಿ ನೀಡುವುದು, ಇದು ಅವರ ದೈನಂದಿನ ಅಭ್ಯಾಸ. ಆದರೆ ಅಲ್ಲಿಂದ ಇವರ ಕಷ್ಟಗಳು ಸರಮಾಲೆಯಂತೆ ಶುರು. ಕೆಲವು ಸಂಬಂಧಿಕರ ಕಿರುಕುಳದಿಂದ ಬಹಳ ಕಷ್ಟ ಅನುಭವಿಸಬೇಕಾಯಿತು. ಇವರು 2019ರಿಂದಲೇ ಹಾಸಿಗೆ ಹಿಡಿದಿದ್ದಾರೆ. ನನ್ನ ಮುಂದಿನ ಕಥೆ ಶ್ರೀಕಲಾ ಶಿರೂರ್ ಮತ್ತು ನಿತಿನ್ ಶಿರೂರ್. ಇವರು ನಾನು ಮೇಲೆ ಹೇಳಿದ 2019ರಿಂದ ಹಾಸಿಗೆ ಹಿಡಿದ ತಾಯಿ ಪ್ರೇಮಾ ಬಲ್ಸೆ ಎಂಬುವವರ ಮಗಳೇ ಶ್ರೀಕಲಾ ಶಿರೂರ್. ಈ ಶ್ರೀಕಲಾ ಶಿರೂರ್ ಎಂಬುವವರ ಆರೋಗ್ಯದಲ್ಲಿ ಕೂಡ ಆಗಾಗ ಏರುಪೇರುಗಳಾಗುತ್ತೆ. ಎಲ್ಲ ಕೆಲಸಕ್ಕೂ ಜನ ಇಟ್ಟು ಮಾಡುವ ಸ್ಥಿತಿವಂತ ಕುಟುಂಬ ಇವರದಲ್ಲ. ಹಾಗಾಗಿ ಅಳಿಯ ತನ್ನ ಹೆಂಡತಿಗೆ ಹೆಗಲು ಕೊಟ್ಟು ತನ್ನ 66ನೇ ವಯಸ್ಸಿನಲ್ಲೂ ಅತ್ತೆಯನ್ನು ತನ್ನ ತಾಯಿಯಂತೆ ಪ್ರೀತಿಸಿ ಅವರ ಎಲ್ಲ ಕೆಲಸಗಳನ್ನು ಪೂರೈಸಿ ಕಚೇರಿಗೆ ತನ್ನ ದೈನಂದಿನ ಕೆಲಸಕ್ಕೆ ತೆರಳುತ್ತಾರೆ. ಆದರೆ ನಾನು ಹೇಳುವುದು ಒಂದು ಮುಖ್ಯ ವಿಚಾರ ಏನೆಂದರೆ, ಈಗ ಕೆಲವರ ಮನೆಯಲ್ಲಿ ಹಾಸಿಗೆ ಹಿಡಿದ ಎಷ್ಟೋ ಜನ ಹಿರಿಯರು ಇರುತ್ತಾರೆ. ಆದರೆ ಈ ರೀತಿ ನೋಡಿಕೊಳ್ಳುವ ಮಕ್ಕಳು ಅಪರೂಪ. ನಿತ್ಯವೂ ಬೆಳಿಗ್ಗೆ ಅಳಿಯ ತನ್ನ ಅತ್ತೆಯ ಎಲ್ಲ ನಿತ್ಯ ಕರ್ಮಗಳನ್ನು ಮುಗಿಸಿ, ಸ್ನಾನ ಮಾಡಿಸಿ, ಅವರ ಹಾಸಿಗೆ ಸ್ವಚ್ಛ ಮಾಡಿ, ಎಲ್ಲ ಮಾಡಿ ಅವರ ಹೊಟ್ಟೆಗೆ ಏನಾದರೂ ಕೊಟ್ಟು ಆಫೀಸಿಗೆ ತೆರಳುತ್ತಾರೆ. ಈ ದೃಶ್ಯಗಳನ್ನು ಕಣ್ಣಿನಿಂದ ನೋಡಿದವರಿಗೆ ಮಾತ್ರ ಗೊತ್ತು ಅಲ್ಲಿನ ಪರಿಸ್ಥಿತಿ ಹೇಗಿರುತ್ತೆ ಅಂತ.
ಏಕೆಂದರೆ ಒಬ್ಬರು ಹಾಸಿಗೆ ಹಿಡಿದ ವ್ಯಕ್ತಿ ಮನೆಯಲ್ಲಿ ಇದ್ದರೆ ಹೆಚ್ಚಿನವರ ಮನೆಯಲ್ಲಿ ಆ ಕೋಣೆಗೆ ಹೋಗಲು ಹಿಂದೇಟು ಹಾಕಬೇಕಾಗುತ್ತೆ. ಆದರೆ ಇವರ ಮನೆಯಲ್ಲಿ ಕೋಣೆಯಲ್ಲಿ ಹಾಸಿಗೆ ಹಿಡಿದ ವ್ಯಕ್ತಿ ಇದ್ದಾರೆ ಅಂತ ಅನ್ನಿಸುವುದೇ ಇಲ್ಲ. ಹಾಸಿಗೆ ಹಿಡಿದ ವ್ಯಕ್ತಿಗಳಿಗೆ ಹೆಚ್ಚಾಗಿ ನೋಡಿಕೊಳ್ಳುವ ರೀತಿಯಲ್ಲಿ ಸ್ವಲ್ಪ ಏನಾದರೂ ಏರುಪೇರಾದರೂ ಅದು ಒಂದು ತರಹದ ಹುಣ್ಣುಗಳಾಗುತ್ತೆ. ಅದರಿಂದ ಅವರು ತುಂಬ ನೋವು ಅನುಭವಿಸಬೇಕಾಗುತ್ತೆ. ಹಾಗಾಗಿ ಈ ಮಗಳು ಅಳಿಯ ಅತ್ತೆಯವರನ್ನಾಗಲಿ ಅಥವಾ ಕೋಣೆಯನ್ನಾಗಲಿ ಅಷ್ಟೂ ಸ್ವಚ್ಛವಾಗಿಟ್ಟಿದ್ದಾರೆ. ಹಾಗಾಗಿ ಒಂದು ಕಡೆ ಸಂತೋಷ, ಒಂದು ಕಡೆ ದುಃಖ ಎರಡೂ ಆಗುತ್ತೆ. ಅವರನ್ನು ನೋಡಲು ದುಃಖವಾಗುತ್ತೆ, ಆದರೆ ಅವರನ್ನು ನೋಡಿಕೊಳ್ಳುವ ರೀತಿ ಇದೆಯಲ್ಲ, ಅದನ್ನು ನೋಡಿ ತುಂಬ ಸಂತೋಷ ಆಗುತ್ತೆ. ಇನ್ನೊಂದು ಮಾತು, ಈ ತಾಯಿ ತುಂಬ ಕಷ್ಟಪಟ್ಟಿರಬಹುದು ಜೀವನದಲ್ಲಿ, ಆದರೆ ಇಂಥ ಮಗಳು ಮತ್ತು ಅಳಿಯನನ್ನು ಪಡೆಯಲು ಸ್ವಲ್ಪವಾದರೂ ಅವರು ಪುಣ್ಯ ಮಾಡಿದ್ದಾರೆ ಅನಿಸುತ್ತೆ ಅಲ್ವಾ? ಇಂಥ ಕೆಲವರು ಇರುವುದರಿಂದಲೇ ನಾವು ಇವತ್ತು ಮಳೆ ಬೆಳೆ ಕಾಣುತ್ತಾ ಇದ್ದೇವೆ. ನಾನಿದೆಲ್ಲ ಯಾಕೆ ಹೇಳುತ್ತೇನೆ ಅಂದರೆ, ಈ ಮಗಳು ತಾಯಿಗೋಸ್ಕರ 2004ರಿಂದ ಅಂದರೆ 20 ವರ್ಷದಿಂದ ತನ್ನ ಎಲ್ಲ ಆಸೆ ಆಕಾಂಕ್ಷೆಗಳನ್ನು ಬದಿಗೊತ್ತಿ ತಾಯಿಗೋಸ್ಕರ ಸೊಂಟ ಕಟ್ಟಿ ನಿಂತಿದ್ದಾರೆ. ಇಷ್ಟು ವರ್ಷದಿಂದ ತಾಯಿಗೋಸ್ಕರ ಜೀವ ತೇದಿದ ಮಗಳೇ ಮತ್ತು ಅತ್ತೆಯನ್ನು ತಾಯಿಯಂತೆ ಕಾಣುವ ಅಳಿಯನೇ, ನಿಮಗಿಬ್ಬರಿಗೂ ನನ್ನ ಮತ್ತು ನನ್ನ ಕುಟುಂಬದ ಪರವಾಗಿ ತುಂಬು ಹೃದಯದ ಪ್ರಣಾಮಗಳು. ಬನ್ನಿ ಈಗ ಅವರನ್ನೆಲ್ಲ ಮಾತನಾಡಿಸೋಣ. ಆಂಟಿ, ನಿಮ್ಮ ಹೆಸರೇನು? ನಿಮ್ಮ ಹೆಸರೇನು?
ಪ್ರೇಮ ಬಳಸೆ.
ಪ್ರೇಮಾ ಬಲ್ಸೆ.
ಹಾಂ.
ನೀವು ಯಾವ ಊರಿನವರು?
ಕುಮಟಾ ಮಲ್ಲಾಪುರ.
ಎಲ್ಲಿ?
ಕುಮಟಾ ಮಲ್ಲಾಪುರ.
ಕುಮಟಾದ ಹತ್ರ ಮಲ್ಲಾಪುರ.
ಮಲ್ಲ.
ನಿಮ್ಗೆ ಎಷ್ಟು ಏಜ್ ಗೊತ್ತು? ನಿಮಗೆ ವಯಸ್ಸು ಎಷ್ಟು ಗೊತ್ತಾ?
82.
82. ಈಗ ಈ ರೀತಿಯಾಗಿ ಎಷ್ಟು ವರ್ಷ ಆಯಿತು ನೀವು ಮಲ್ಕೊಂಡು? ಎಷ್ಟು ವರ್ಷ ಆಯಿತು?
2 3.
4 ವರ್ಷ ಆಯಿತಾ? ಹಾಂ, ಇರಲಿ. ನಿಮ್ಮನ್ನು ಯಾರು ನೋಡ್ಕೊಳ್ತಾ ಇದ್ದಾರೆ?
ಮಗಳು ಮತ್ತು
ಮಗಳು ಮತ್ತು ಅಳಿಯ.
ಅಳಿಯ.
ಅವ್ರ ಹೆಸರೇನು?
ಅಳಿಯನ ಹೆಸರು ನಿತಿನ್.
ನಿತಿನ್ ಶಿರೂರ್ ಅಲ್ವಾ? ಮಗಳು? ಮಗಳ ಹೆಸರು?
ತಾಯಿ
ಹಾಂ,
ಚಿತ್ರ.
ಚಿತ್ರ.
ಚಿತ್ರ. ಅವ್ರು ನಮ್ಗೆ ತುಂಬ ಪ್ರೀತಿ ಮಾಡ್ತಾರಾ?
ಹೌದು.
ಇವತ್ತೇನು ಊಟ ಮಾಡಿದ್ರಿ?
ಚಪಾತಿ.
ಚಪಾತಿ. ಯಾರು ಮಾಡಿಸಿದ್ರು ಊಟ?
ಮಗಳು.
ಮಗಳು. ಚಪಾತಿ ತಿನ್ಲಿಕ್ಕಾಗತ್ತಾ ನಿಮಗೆ? ಆಗ್ತದಾ? ಹುಷಾರಿದ್ದೀರಾ ನೀವೀಗ? ಆರಾಮಿದ್ದೀರಾ? ನೋವಿದೆಯಾ? ಎಲ್ಲಿ ನೋವಾಗತ್ತೆ ನಿಮಗೆ? ಎಲ್ಲಿ ನೋವಾಗುತ್ತೆ? ಎಲ್ಲೆಲ್ಲಿದೆ ನೋವು? ಕೈ ಕಾಲೆಲ್ಲ ನೋವಿದೆಯಾ? ಇನ್ನು ಆರಾಮಾಗ್ತೀರಿ, ಆರಾಮಾಗ್ತೀರಿ, ಆಯಿತಾ? ನಿಮ್ಮ ಹೆಸರು ಸರ್?
ನಿತಿನ್ ಸಿರೂರ್.
ನಿಮ್ಮ ಹೆಸರಮ್ಮ?
ಶ್ರೀಕಲಾ ಸಿರೂರ್.
ನೀವೇನು ಮಾಡ್ತಾಯಿದ್ದೀರಿ ಸರ್?
ನಾನು ಫ್ಯಾಕ್ಟ್ರಿದಲ್ಲಿ ಕೆಲಸ ಮಾಡ್ತೀನಿ.
ನೀವು ಇವು ಆಂಟಿಗೆ ಏನಾಗಬೇಕು? ಮಲಗಿದಾರಲ್ಲ ಅವರಿಗೆ?
ಇವ್ರು ಸೊಸೆ.
ಅಳಿಯ ಅಳಿಯ.
ನಾನು ಅಳಿಯ ಇವ್ರದ್ದು.
ಮಗಳು.
ಹ್ಞೂ. ಈಗ ಆಂಟಿಗೆ ಎಷ್ಟು ವರ್ಷದಿಂದ ಹೀಗಾಗಿದೆ?
4 ವರ್ಷ.
ಏನಾಗಿದೆ ಅವರಿಗೆ ಆ್ಯಕ್ಚುಲಿ? ಪ್ರಾಬ್ಲಮ್ ಏನಾಗಿದೆ ಆ್ಯಕ್ಚುಲಿ? ಏನಾಗಿತ್ತು ಹೇಳಿದ್ರಿ ಇವರಿಗೆ?
ಚಿಕುನ್ ಗುನಿಯಾ.
ಹಾಂ.
ಜ್ವರ ಬಂದಿತ್ತು, ಡಾಕ್ಟ್ರ್ ಸಿಕ್ಕಿಲ್ಲ, ಮಲ್ಲಾಪುರದಲ್ಲಿದ್ಲು, ಹೀಗಾಗಿದೆ.
ಹಾಂ. ಹ್ಞೂ. ಹ್ಞೂ. ಆವಾಗಿಂದಲೇ ಅವರು ಮಲ್ಕೊಂಡಲ್ಲೇ ಇದ್ದಾರೆ.
ಆ ಟೈಮಿಗೆ ಇವರು ಒಬ್ಬರೇ ಇದ್ದಾಳೆ
ಹೌದು.
ಹ್ಞೂ.
ಮನೆಗೆ.
ಮನೇಲಿ ಒಬ್ಬರೇ ಇದ್ದರು.
ಹ್ಞೂ ಹ್ಞೂ.
ಹ್ಞೂ. ಅಲ್ಲಿಂದ ಈಗ ಈ ರೀತಿ ಬೆಡ್ ಮೇಲೇ ಇದ್ದಾರೆ ಅವರು.
4 ವರ್ಷ.
ಹ್ಞೂ. ಹಾಂ, ಔಷಧಿ ಅದು ಏನಾದರೂ ಇದೆಯಾ?
ನಡೀತಾ ಇದೆ,
ಮತ್ತು ಹ್ಞೂ, ಎಲೋಪತಿ ಎಲ್ಲ ಮುಗೀತು.
ಆಯುರ್ವೇದಿಕ್ ಔಷಧ ನಡೀತಾ ಇದೆ. ಹೌದು, ಡಾಕ್ಟ್ರು ಒಳ್ಳೆ ಒಳ್ಳೆ ಆಗುದಿಲ್ಲ, ಹೀಗೆ ಕೊನೆ ತನಕ ಹೇಳ್ತಾರೆ.
ಹ್ಞೂ. ಮತ್ತೀಗ ಅವ್ರದ್ದು ಊಟ ಎಲ್ಲ ಮಾಡಲಿಕ್ಕೆ ಲಿಕ್ವಿಡ್ ಏನಾದರೂ ಕೊಡ್ತೀರಾ?
ನಾನೇ. ಹೌದು, ಗಂಜಿ.
ಹ್ಞೂ. ಮತ್ತು ಅವರ ಸೇವೆ ಮಾಡುವವರು ಯಾರು?
ನಾನು ಮತ್ತು ನನ್ನ ಗಂಡ.
ಹ್ಞೂ. ಎಲ್ಲ ಅವರಿಗೆ ಸ್ನಾನ ಮಾಡಿಸೋದು, ಊಟ ಮಾಡಿಸೋದು ಎಲ್ಲ ನೀವಿಬ್ಬರೇ ಮಾಡ್ತೀರಿ?
ಹೌದು ಹೌದು.
ಮೊದಲೇ ಇವರು ಎಲ್ಲ ಮಾಡ್ತಾ ಇದ್ದೀವಿ.
ಹಾಂ. ಈಗ ಅವರಿಗೂ
ಆಮೇಲೆ ನಾನು ಇವರಿಗೆ ಪ್ರಾಬ್ಲಮ್ ಆಗೈತೆ, ಅದಕ್ಕೆ ನಾನು ಇವರಿಗೆ ಸ್ನಾನ ಮಾಡಿಸಿದ್ದು ಎಲ್ಲ, ಬಾಕಿ ಕ್ರೀಮ್ ಔಷಧಿ ಹಚ್ಚಿದ್ದು ಎಲ್ಲ, ಮತ್ತು ಇದು ಎಲ್ಲ ಔಷಧಿ ಹಾಕಬೇಕು.
ನೀವು ಮಾಡ್ತೀರಿ, ಎಲ್ಲ ನೀವು ಮಾಡ್ತೀರಿ. ಹ್ಞೂ.
ಇದು ನಾನು ಮಾಡ್ತೀನಿ.
ಎಲ್ಲ ನೀವು ಮಾಡ್ತೀರಿ.
ಬೆಳಗ್ಗೆ ಮಾಡಿ ಮತ್ತು ಆಫೀಸ್ ಹೋಗ್ತೀನಿ.
ಆಫೀಸಿಗೆ ಹೋಗ್ತೀರಿ. ಹ್ಞೂ.
ಮತ್ತು ಸಂಜೆಗೆ ಬಂದು ಮತ್ತು ಯಾವುದು.
ಪುನಃ ಮಾಡ್ತೀರಿ.
ಹೌದು.
ಏನೇ ಆಗಲಿ, ಈಗ ನಾವು ಒಟ್ಟಾರೆ ಟೋಟಲ್ ಹೇಳಬೇಕಂದ್ರೆ ಅವರದ್ದು A to Z ಸೇವೆ ನೀವು ಮಗಳು ಅಳಿಯ ಮಾಡ್ತೀರಿ.
ಹೌದು ಹೌದು.
ಹೌದು.
ಹಾಂ, ಅಂದರೆ ಈ ರೀತಿ ನಮಗೆ ಎಲ್ಲಿಯೂ ಕಾಣೋದಿಲ್ಲ ಈಗ.
20 ವರ್ಷದಿಂದ ನಾವು ಸೇವೆ ಮಾಡ್ತಾ ಇದ್ದೇವೆ. 20 ವರ್ಷ ಆಯಿತು ಸೇವೆ ಮಾಡ್ತಾ ಇದ್ದೇವೆ.
ಹಾಂ, ಆಯಿತು. ನಾ ಯಾಕೆ ಹೀಗೆ ಹೇಳ್ತೇನೆ ಅಂದರೆ, ಈಗ ನಾವು ಎಲ್ಲ ಹೋಗಿ ವೃದ್ಧಾಶ್ರಮದಲ್ಲೇ ನೋಡ್ತೇವೆ ಎಲ್ಲರಿಗೂ.
ಹೌದು.
ಈಗ ಒಂದು 10-15 ದಿನ, ಒಂದು ತಿಂಗಳು ಹೆಚ್ಚಂದರೆ ತೆಗಿತಾರೆ. ಆಮೇಲೆ ಎಲ್ಲಿ ವೃದ್ಧಾಶ್ರಮದಲ್ಲಿ ಅವರಿಗೆ ಬೆಡ್ ಮೇಲೇ ಎಲ್ಲ ಟ್ರೀಟ್ಮೆಂಟ್ ಕೊಡ್ತಾರೆ ಅಂಥೇಳಿ ನೋಡಿಕೊಂಡು ಅಲ್ಲೇ ಅಡ್ಮಿಟ್ ಮಾಡ್ತಾರೆ. 10,000, 20,000 ದುಡ್ಡು ಎಷ್ಟೇ ಹೋದರೂ ಪರವಾಗಿಲ್ಲ, ಅಲ್ಲಿ ನಮ್ಮ ತಾಯಿನ ಅಲ್ಲಿ ನೋಡಿಕೊಂಡ್ರೆ ಸಾಕು ಅಂತ ಮಾಡ್ತಾರೆ. ಈಗ ನಾನು ಯಾಕೆ ಇದನ್ನು ಮಾಡ್ತೇನೆ ಅಂದರೆ, ಈ ರೀತಿಯಾಗಿ ಒಂದು ಮಗಳು ಅಳಿಯ, ಅದು ಮಗಳು ಅಳಿಯ, ಮಗ ಸೊಸೆ ಮಾಡೋದು ಬೇರೆ, ಮಗಳು ಅಳಿಯ, ಅದರಲ್ಲೂ ಅಳಿಯ ಈ ರೀತಿ ಮಾಡೋದು ಅಪರೂಪ. ಅದಕ್ಕೆ ನಾನು ಈ ಎಪಿಸೋಡನ್ನು ಮಾಡ್ತಾ ಇದ್ದೇನೆ. ಸರಿನಾ?